हमारा तो पूरा एकदम डैमेज कर दिया है।
ये बाहर का आदमी क्या काम है?
हम लोन लेके पूरा ये दुकान किया था। हमारा जो बाल बच्चा है भूखा मर जाएगा सर।
तो देखा जाए तो वो दुकान को उसे सब आग लगा दिया।
ಸ್ನೇಹಿತರೆ, ವಕ್ಫ್ ತಿದ್ದುಪಡಿ ಮಸೂದೆಗೆ ರಾಷ್ಟ್ರಪತಿಯವರ ಸಹಿ ಬಿದ್ದ ನಂತರದಲ್ಲಿ ಕೇಂದ್ರ ಸರ್ಕಾರ ದೇಶದಾದ್ಯಂತ ವಕ್ಫ್ ಕಾಯ್ದೆಯನ್ನು ಜಾರಿಗೊಳಿಸಲಿಕ್ಕೆ ತಯಾರಿಯನ್ನು ನಡೆಸಿದೆ. ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರುವ ಕುರಿತು ತುಂಬ ಟೈಮಿಂದ ಡಿಸ್ಕಷನ್ ನಡೀತಾ ಇತ್ತು. ಆಗ ತರಬೇಕು, ಈಗ ತರಬೇಕು ಅಂತ ಹೇಳಿಬಿಟ್ಟು. ಯಾಕಂತ ಹೇಳಿದ್ರೆ ಕೇಂದ್ರ ಸರ್ಕಾರಕ್ಕೆ ಸೇರಿದಂತೆ ಬೇರೆ ಬೇರೆ ರಾಜ್ಯದ ಆ ಸರ್ಕಾರಗಳಿಗೆ ಕೂಡ ಇದು ತಲೆನೋವಾಗಿತ್ತು ಅಂತ ಹೇಳಿದ್ರೆ, ಅಂದರೆ ಕೆಲವೊಬ್ಬರಿಗೆ ಗೊತ್ತೇ ಇರಲಿಲ್ಲ ಈ ಆಸ್ತಿ ವಕ್ಫ್ಗೆ ಸೇರಿರುವಂಥದ್ದು, ನಮ್ದಲ್ಲ ಅಂತ ಹೇಳಿಬಿಟ್ಟು. ಇದೆಲ್ಲ ತುಂಬ ತಲೆನೋವಿನ ವಿಷಯ ಆಗಿತ್ತು. ಹಾಗಾಗಿ ಕೇಂದ್ರ ಸರ್ಕಾರ ಶತಾಯಗತಾಯ ಪ್ರಯತ್ನವನ್ನು ಮಾಡಿ ವಕ್ಫ್ ಕಾಯ್ದೆಯನ್ನು ಜಾರಿಗೊಳಿಸಲಿಕ್ಕೆ ಇದೀಗ ಮುಂದಾಗಿದೆ, ತಿದ್ದುಪಡಿಯನ್ನು ನಡೆಸಿ. ಆದರೆ ತುಂಬ ಸಮಯದಿಂದ ಇದಕ್ಕೆ ಕೆಲವೊಬ್ಬರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು, ವಕ್ಫ್ ತಿದ್ದುಪಡಿ ಮಾಡೋದು ಬೇಡ, ಅದನ್ನು ಜಾರಿಗೆ ತರೋದು ಬೇಡ ಅಂತ ಹೇಳಿ. ಹಾಗೆ ಅನೇಕ ಕಡೆ ಇದರ ಕುರಿತು ಪ್ರತಿಭಟನೆ ನಡೆದಿದೆ. ಆದರೆ ಪಶ್ಚಿಮ ಬಂಗಾಳದಲ್ಲಿ ಮಾತ್ರ ಆ ಹೋರಾಟ, ಇದೀಗ ಆ ಒಂದು ಪ್ರತಿಭಟನೆ ಹಿಂಸಾಚಾರದ ರೂಪವನ್ನು ಪಡೆದುಕೊಂಡಿದೆ. Mamta Banerjee ನೇತೃತ್ವದ ಆಡಳಿತ ಇರುವಂತಹ ಪಶ್ಚಿಮ ಬಂಗಾಳದಲ್ಲಿ ಪರಿಸ್ಥಿತಿ ಕೆಂಡದಂತಾಗಿದೆ. ಇಡೀ ಪಶ್ಚಿಮ ಬಂಗಾಳ ಇದೀಗ ರಣರಂಗದಂತೆ ಆಗಿದೆ. ಒಂದು ರೀತಿಯಲ್ಲಿ ಬೂದಿ ಮುಚ್ಚಿದ ಕೆಂಡದಂತೆ ಇದೆ ಇದೀಗ ಪ್ರಸ್ತುತ ಪಶ್ಚಿಮ ಬಂಗಾಳ. ಇನ್ನು ಬಂಗಾಳದ ಉತ್ತರ ಭಾಗದಲ್ಲಿರುವಂತಹ ಮುರ್ಷಿದಾಬಾದ್ ಜಿಲ್ಲೆಯಲ್ಲಿ ನಡೆದಿರುವಂತಹ ಹಿಂಸಾಚಾರದಲ್ಲಿ ಮೂವರು ಸಾವಿಗೀಡಾಗಿದ್ದಾರೆ. ದೇಶದಾದ್ಯಂತ ಇರುವ ವಕ್ಫ್ಗೆ ಆಸ್ತಿಗಳ ನಿರ್ವಹಣೆಗೆ ಸಂಬಂಧಿಸಿದಂತೆ ಕೆಲವು ಪ್ರಮುಖ ಬದಲಾವಣೆಗಳನ್ನು ಒಳಗೊಂಡಂತಹ ವಕ್ಫ್ ತಿದ್ದುಪಡಿ ಮಸೂದೆಗೆ ಸಂಸತ್ನಲ್ಲಿ ಅನುಮೋದನೆ ಸಿಗ್ತಾ ಇದ್ದಂತೆ ಮುರ್ಷಿದಾಬಾದ್ನಲ್ಲೂ ಕೂಡ ಪ್ರತಿಭಟನೆಗಳು ಶುರುವಾಗಿದ್ವು. ಇದೀಗ ಈ ಪ್ರತಿಭಟನೆ ಗಲಾಟೆಗೆ ತಿರುಗಿ ಕೆಲವೊಂದು ಜನ ತುಂಬ ಕೋಪಗೊಂಡು ಹಾಗೆ ಒಂದು ರೀತಿಯಲ್ಲಿ ಉದ್ರಿಕ್ತರ ಗುಂಪು ಏನು ಮಾಡಿದೆ ಅಂತಂದರೆ ಕಲ್ಲು ತೂರಾಟವನ್ನು ನಡೆಸಿದೆ. ಹಾಗೆ ಪೊಲೀಸರು ಅಂತ ನೋಡದೆ ಅವರ ವಾಹನಗಳಿಗೆ ಬೆಂಕಿಯನ್ನು ಹಚ್ಚಿದ್ದಾರೆ. ಸುತಿ, ದುಲಿಯನ್, ಸಂಸೀರ್ಗಂಜ್ ಹಾಗೆ ಜಂಗೀಪುರ ಪ್ರದೇಶಗಳಲ್ಲಿ ಹಿಂಸಾಚಾರ ತುಂಬ ಜಾಸ್ತಿಯಾಗಿತ್ತು. ಆ ಪ್ರದೇಶಗಳಲ್ಲಿ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಿ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ಪಡೆಯಲಾಗಿದೆ. ಇನ್ನು ಹಿಂಸಾಚಾರಗಳಿಗೆ ಸಂಬಂಧಿಸಿದಂತೆ ಪೊಲೀಸರು ಈವರೆಗೆ 150 ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಶಾಂತಿಯನ್ನು ಕಾಪಾಡುವಂತಹ ನಿಟ್ಟಿನಲ್ಲಿ ಕೇಂದ್ರೀಯ ಪಡೆಗಳನ್ನು ನಿಯೋಜಿಸುವಂತೆ ಕೋಲ್ಕತ್ತಾ ಹೈಕೋರ್ಟ್ ಆದೇಶಿಸಿದೆ. ಇನ್ನು ಮುಖ್ಯಮಂತ್ರಿ Mamta Banerjee ಮತ್ತು ಅವರ ಪಕ್ಷ TMCಯು ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಬೆಂಬಲಿಸೋದಿಲ್ಲ ಅಂತ ಹೇಳಿ ಘೋಷಿಸಿದ್ದಾರೆ. ಇನ್ನು ಕಾಯ್ದೆಯನ್ನು ತಂದಿರೋದು ರಾಜ್ಯವಲ್ಲ, ಕೇಂದ್ರ ಸರ್ಕಾರ ಅಂತ ಮತ್ತೆ ಕೇಂದ್ರದ ವಿರುದ್ಧ ಮಮತಾ ಬ್ಯಾನರ್ಜಿಯವರು ಕಿಡಿಕಾರಿದ್ದಾರೆ.
ಹಾಗೆ ಈ ಗಲಭೆಕೋರರು ಏನು ಇದರ ಕುರಿತು ಗಲಾಟೆ ಮಾಡ್ತಾ ಇದ್ದಾರಲ್ವ, ಇವರು ಸಮಾಜದ ಒಂದು ಶಾಂತಿಯನ್ನು ಹಾಳು ಮಾಡ್ತಾ ಇರೋದಾಗಿ ಹೇಳಿದ್ದಾರೆ. ಇನ್ನು ವಿಧಾನಸಭೆ ವಿಪಕ್ಷ ನಾಯಕ ಸುವೇಂದು ಅಧಿಕಾರಿ ಹಿಂದೂಗಳ ವಿರುದ್ಧ ಕಿರುಕುಳ ನಡೀತಾ ಇರೋದಾಗಿ ಆರೋಪಿಸಿದ್ದಾರೆ. 400ಕ್ಕೂ ಹೆಚ್ಚು ಹಿಂದೂಗಳನ್ನ ಅವರ ಮನೆಗಳನ್ನ ಬಿಟ್ಟು ಓಡುವಂತೆ ಮಾಡಿದ್ದಾರೆ, ಓಡಿಸ್ಬಿಟ್ಟಿದ್ದಾರೆ. ಇನ್ನು ನಮ್ಮ ಜನರು ತಮ್ಮದೇ ನೆಲದಲ್ಲಿ ಜೀವವನ್ನು ಉಳಿಸಿಕೊಳ್ಳಿಕ್ಕೆ ಓಡುವಂತಹ ಪರಿಸ್ಥಿತಿ ತಂದಿರೋದಾಗಿ ಟಿಎಂಸಿಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಮುಸ್ಲಿಂ ಸಮುದಾಯದವರು ಮುರ್ಷಿದಾಬಾದ್ನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಹೀಗಾಗಿ ಏಪ್ರಿಲ್ 8ರಂದು ವಕ್ಫ್ ತಿದ್ದುಪಡಿ ಕಾಯ್ದೆಯ ವಿರುದ್ಧ ನಡೀತಾ ಇದ್ದಂತಹ ಪ್ರತಿಭಟನೆಗಳು ಇದೀಗ ಗಲಭೆಗೆ ತಿರುಗಿದೆ. ಗಲಭೆಕೋರರು ಪೊಲೀಸರ ಮೇಲೆ ಕಲ್ಲು ತೂರಾಟವನ್ನು ಶುರು ಮಾಡಿದ್ರು. ಹಾಗೆ ಪೊಲೀಸ್ ವಾಹನಗಳಿಗೆ ಬೆಂಕಿ ಹಚ್ಚಿದ್ರು. ಆನಂತರ ಅದು ಕೋಮು ಗಲಭೆಯ ರೂಪವನ್ನು ಪಡೆದುಕೊಳ್ತು. ಇನ್ನು ಶಿಕ್ಷಕರ ನೇಮಕಾತಿ ಸರಿಯಾಗಿ ನಡೆದಿಲ್ಲ ಅನ್ನುವ ಕಾರಣಕ್ಕೆ ಸುಪ್ರೀಂ ಕೋರ್ಟ್ ಪಶ್ಚಿಮ ಬಂಗಾಳದ ಸರ್ಕಾರಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ರದ್ದುಗೊಳಿಸಿದೆ. ಇದರಿಂದ ರೊಚ್ಚಿಗೆದ್ದಿರುವಂತಹ 26,000 ಶಿಕ್ಷಕರು ಸರ್ಕಾರದ ಪ್ರತಿಭಟನೆಗೆ ಇಳಿದಿದೆ. ಇನ್ನು ಈ ಪ್ರತಿಭಟನೆಯ ಜೊತೆಗೆ ವಕ್ಫ್ಗೆ ಸಂಬಂಧಿಸಿದಂತೆ ನಡೆದಿರುವಂತಹ ಹಿಂಸಾಚಾರ Mamta Banerjee ನೇತೃತ್ವದ ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಸವಾಲಾಗಿದೆ. ಮುಂದಿನ ವರ್ಷ ಪಶ್ಚಿಮ ಬಂಗಾಳದಲ್ಲಿ ವಿಧಾನಸಭಾ ಚುನಾವಣೆ ನಡೀಲಿಕ್ಕಿದ್ದು, ಎರಡು ಪ್ರತಿಭಟನೆಗಳನ್ನು ಜಾಗೃತವಾಗಿ ಹ್ಯಾಂಡಲ್ ಮಾಡೋದು ಇದೀಗ ಸರ್ಕಾರಕ್ಕೆ ತುಂಬಾ ಮುಖ್ಯವಾಗಿದೆ. ಇನ್ನು ಇದರ ಕುರಿತು ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಅವರು ಕೂಡ Mamta Banerjee ಅವರನ್ನ ಗುರಿಯಾಗಿಸಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇವರೇನ್ ಹೇಳಿದ್ದಾರೆ ಅಂತಂದ್ರೆ, ಪಶ್ಚಿಮ ಬಂಗಾಳ ಹೊತ್ತಿ ಉರಿತಾ ಇದೆ, ಆದರೆ ರಾಜ್ಯದ ಮುಖ್ಯಮಂತ್ರಿಯಾದ Mamta Banerjee ಅವರು ಮೌನವಾಗಿದ್ದಾರೆ. ಗಲಭೆಕೋರರನ್ನ ಶಾಂತಿ ಪ್ರಿಯರು ಅಂತ ಹೇಳಿ ಕರೀತಾ ಇದ್ದಾರೆ. ಇನ್ನು ರಾಜ್ಯದಲ್ಲಿ ಜಾತ್ಯತೀತೆಯ ಹೆಸರಿನಲ್ಲಿ ಗಲಭೆ ಗಲಾಟೆಯನ್ನ ಮಾಡ್ತಾ ಇದ್ದಾರೆ, ಅದಕ್ಕೆ Mamta Banerjee ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ಆರೋಪಿಸಿದ್ದಾರೆ. ಇನ್ನು ಕಳೆದ ಕೆಲವು ದಿನಗಳಿಂದ ಮುರ್ಷಿದಾಬಾದ್ ಸೇರಿದಂತೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಹಿಂಸಾಚಾರ ತುಂಬಾ ಹೆಚ್ಚಾಗಿದೆ. ಒಟ್ನಲ್ಲಿ ಇದೀಗ ಪಶ್ಚಿಮ ಬಂಗಾಳ ದೊಡ್ಡ ರಣರಂಗವಾಗಿದೆ, ಕೊತ ಕೊತ ಕುದಿತಾ ಇದೆ ಅಂತಾನೆ ಹೇಳಬಹುದು ಪಶ್ಚಿಮ ಬಂಗಾಳ. ಇದರ Mamta Banerjee ಸರ್ಕಾರ ಯಾವ ರೀತಿಯಾಗಿ ನೋಡ್ಕೊಳ್ಳುತ್ತೆ ಅಥವಾ ಯಾವ ರೀತಿಯಾಗಿ ಈ ಒಂದು ಸಮಸ್ಯೆನ ಬಗೆಹರಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕು.
हमारा तो पूरा एकदम डैमेज कर दिया है।
ये बाहर का आदमी का काम
हम लोन लेके पूरा ये दुकान किया था। हमारा जो बाल बच्चा है भूखा मर जाएगा सर।
है। देखा जाए तो वो दुकान को उसे सब आग लगा दिया।
आपका क्या क्या तोड़ा गया, क्या अवस्था है अभी?
अभी तो सर हमारा तो पूरा एकदम डैमेज कर दिया है, हमारा तो कुछ भी नहीं है। और अभी प्रशासन का भरोसा में है, अगर प्रशासन कुछ दीजिएगा तो खुल पाएंगे दुकान, और नहीं तो हमारा कोई समर्थन नहीं है जो हम कुछ कर सकेंगे। हम लोन लेके पूरा ये दुकान किया था।
6-7 लाख रुपया का सामान था सर, पूरा एकदम डैमेज कर दिया है, सब निकाल के जला दिया है दुकान का हमारा।
क्या चाहते हैं?
हम लोग चाहते हैं कि अभी शांति चाहते हैं और ये जो दुकान है कुछ हमको दीजिएगा प्रशासन ने, तो हम दुकान खुल पाएंगे, नहीं तो हमारा जो बाल बच्चा है भूखा मर जाएगा सर।
अभी धुलियान का माहौल कैसा है?
अभी तो बीएसएफ है सर, तो अच्छा है, अभी कोई दिक्कत देखने नहीं मिलता है। अगर बीएसएफ अगर चल जाएगा तो फिर क्या होगा कोई मालूम नहीं है। लेकिन हम लोग यहाँ एक कैंप चाहते हैं बीएसएफ का, कि एक बीएसएफ कैंप होने से हम लोग का सुरक्षा मिलेगा।
पुलिस आई थी उस समय जब?
नहीं सर, हम लोग 3-3 घंटा 4 घंटा फोन किया है, लेकिन एक भी पुलिस यहाँ नहीं आया है।
फोन थाने में किए थे फोन?
हाँ, फोन 3 घंटा फोन किया है सर, लेकिन पुलिस कोई भी प्रशासन नहीं आया यहाँ। बीएसएफ आया, उसके बाद हम लोग घर से निकल पाए।
आपका नाम?
हमारा नाम अधीर रविदास है।
उस दिन क्या हुआ था आपका, क्या क्या छूटा गया?
उस दिन तो जो यहाँ पर जो हुआ गंडगोल झमेला हुआ था वो तो हम लोग नहीं आए थे ना। हम लोग तो ये हमारा का ये हम लोग रहते हैं थाना के पीछे, वहाँ में मेरा हाउस है।
आपका चैम्बर भी तोड़फोड़ किया?
और यहाँ चैम्बर है, 2 चैम्बर है डॉक्टर का। ये मेरा मेडिसिन सप्लाई बिजनेस है, होलसेल का बिजनेस है, बहुत पुराना बिजनेस है हमारा। हम लोग तो देखने नहीं आया, हम तो टीवी में देखता है या ये देखता है, यही चलता है, कौन किया है ना किया हमें कुछ नहीं पता।
आके देख रहा आपका दुकान तोड़ दिया?
हाँ, कल आया हम लोग, कल के आके देखा जाए तो दुकान को उसे सब आग लगा दिया। इसको कोशिश किया है तोड़ने का, लेकिन तोड़ नहीं सकते। इसके अंदर मेरा चैम्बर है, इसके ऊपर चैम्बर है, डॉक्टर चैम्बर सब।
क्या चाहते हैं?
हम विचार चाहते हैं। हम लोग का तो यहाँ का कोई किसी से इसका हमारा यहाँ का आदमी का बहुत मेल जोल है, ये बाहर का आदमी का काम है।
आपका नाम? आपका नाम?
मेरा नाम MD Farhad Hossain.